ಆ, ಮೂರು ದಿನ ಸರ್ವರ್ ಸಿಗೋ ಥರ ಒಂದು ಏನಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು ಬಿಡ್ತಾರ? ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಅಪ್ಡೇಟ್ ಒಂದು ಬಂದಿದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಆ, ಇತ್ತೀಚಿನ ದಿನಗಳಲ್ಲಿ ತಿಂಗಳಿಗೆ ಮೂರು ದಿನ ಥರ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು ಬಿಡ್ತಾ ಇದ್ದಾರೆ. ಆದರೆ ಎರಡು ದಿನ ಒಂದು ಸರ್ವರ್ ಇಶ್ಯೂ ಇದ್ರೆ ಅದರಲ್ಲಿ ಸರ್ವರ್ ವರ್ಕ್ ಆಗೋದೇ ಒಂದು ದಿನ, ಅರ್ಥ ಆಯ್ತಾ? ಈಗ ಎರಡು ದಿನ ನೋಟಿಸ್ ಕೊಟ್ಟು ಇಮಿಡಿಯೇಟ್ಲಿ ಬಿಟ್ಟರು ಅಂದರೆ ತಿದ್ದುಪಡಿನೂ ಸಹ ಏನು ಸೈಬರ್ಗಳಲ್ಲಿ ಒಂದೋ ಎರಡೋ ಹೆವಿ ಅಂದ್ರೆ ಒಂದು ಅಪ್ಲಿಕೇಶನ್ ಮೂವ್ ಆಗೋದೇ ಹೆವಿ ಹೆಚ್ಚು, ಒಂದು ಅಪ್ಲಿಕೇಶನ್ ಮೂವ್ ಆಗೋದೇ ಹೆಚ್ಚು. ಆದರೆ ನೋಟಿಸ್ ಕೊಡ್ದೇನೆ ಇನ್ನೊಂದು ದಿನ ಬಿಡ್ತಾರಲ್ಲ, ಆ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಇಮಿಡಿಯೇಟ್ಲಿ ಕೂಡಲೇ ವರ್ಕ್ ಆಗುತ್ತೆ, ಅರ್ಥ ಆಯ್ತಾ? ಅವಾಗ ಮಾತ್ರ ಸರ್ವರ್ ಸಿಗುತ್ತೆ. ಆ ಒಂದು ಒಂದು ದಿನ ಬಿಡ್ತಾರಲ್ಲ, ಯಾರಿಗೂ ಸಹ ಗೊತ್ತೇ ಇರೋದಿಲ್ಲ. ಎರಡು ದಿನ ಅಲ್ದಾಡಿರ್ತಾರೆ, ಮೂರನೇ ದಿನಕ್ಕೆ ಮತ್ತೆ ಬರೋದೇ ಇಲ್ಲ. ಆ ಮೂರನೇ ದಿನ ಯಾವಾಗ ಬಿಡ್ತಾರೆ ಅಂತಲೂ ಸಹ ಗೊತ್ತಿರೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಆದರೆ ನಮ್ಮ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಒಂದು ತಿಂಗಳಿಗೆ ಅಟ್ಲೀಸ್ಟ್ ಮೂರು ದಿನ ಸರ್ವರ್ ಸಿಗೋ ಥರ ಒಂದು ಏನಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು ಬಿಡ್ತಾರ? ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದು ಕ್ವಶನ್ ಇದ್ದೇ ಇರ್ತದೆ, ಅರ್ಥ ಆಯ್ತಾ? ನೀವೆಲ್ಲರೂ ಈಗ ಅನ್ಕೊಳ್ತಿರ್ತೀರ, ಮೂರು ದಿನನ ಯಾವಾಗ ಬಿಡ್ತಾರೆ ಇವರು ಮೂರು ದಿನ ತಿಂಗಳಿಗೆ, ನಮ್ಗೆ ಗೊತ್ತೇ ಆಗೋದಿಲ್ಲ ಅಂತ ನೀವು ಅನ್ಕೊಂಡಿರ್ತೀರ. ಬಟ್ ಮೂರು ದಿನ ನಾಲ್ಕು ದಿನನೂ ಸಹ ಬಿಟ್ಟಿರೋದುಂಟು, ಅರ್ಥ ಆಯ್ತಾ? ಬಟ್ ಆದರೆ ನಿಮ್ಗೆಲ್ರಿಗೂ ಸಹ ಗೊತ್ತಾಗೋದೇ ಲೇಟಾಗಿ, ಮತ್ತು ಅದೇ ರೀತಿ ನಿಮಗೆ ಗೊತ್ತಾಗುವಷ್ಟರಲ್ಲಿ ರೇಷನ್ ಕಾರ್ಡು ಟೈಮಿಂಗ್ಸೇ ಮುಗ್ದೋಗಿರ್ತದೆ. ಇನ್ನೊಂದು ಆ ಲಿಂಕೆ ವರ್ಕ್ ಆಗ್ತಿರಲ್ಲ, ಇನ್ನೊಂದು ಸಮಸ್ಯೆ ಸರ್ವರೇ ಇರೋದಿಲ್ಲ. ಇದು ಒಂದು ದೊಡ್ಡ ಮೇಜರ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಆದರೆ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಒಂದು ರಿಕ್ವೆಸ್ಟನ್ನು ಮಾಡಿದ್ದಾರೆ, ಅರ್ಥ ಆಯ್ತಾ? ಇದ್ರ ಬಗ್ಗೆ ತುಂಬ ಇದರಿಂದ ಎಷ್ಟು ಜನಕ್ಕೆ ತುಂಬ ಲಾಸ್ ಆಗ್ತಿದೆ ಗೊತ್ತಾ? ಮೊದಲನೇದಾಗಿ ಸ್ಟೂಡೆಂಟ್ಸ್ಗಳಿಗೆ, ಆ ಪೇಷಂಟ್ಸ್ಗಳು, ಮೆಡಿಕಲ್ ಎಮರ್ಜೆನ್ಸಿ ಏನಾದರೂ ತೊಂದರೆಗಳಿದ್ರೆ ಅಂಥವ್ರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ, ವಯಸ್ಸಾದವ್ರಿಗೆ ತೊಂದರೆ ಆಗ್ತಿದೆ. ರೇಷನ್ ಕಾರ್ಡ್ ಮಹಿಳೆಯರಾಗಿರ್ಬೋದು, ಬಟ್ ಬೇರೆ ಅವ್ರ ಪರ್ಸ್ನಲ್ ಪ್ರಾಬ್ಲಮ್ಗಳು ಇರ್ತವೆ. ರೇಷನ್ ಕಾರ್ಡ್ ಇಲ್ಲ ಅಂದರೆ ಯಾವ ಕೆಲಸನೂ ಸಹ ಆಗೋದಿಲ್ಲ, ಅರ್ಥ ಆಯ್ತಾ? ಈ ಥರ ಎಲ್ಲ ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾನೆ ಇದ್ದಾರೆ, ಅರ್ಥ ಆಯ್ತಾ? ಇದನ್ನೆಲ್ಲ ಒಂದು ಬಗೆಹರಿಸ್ಬೇಕು ಅಂತ ಒಂದು ರಿಕ್ವೆಸ್ಟನ್ನು ಮಾಡಿದ್ದಾರೆ. ದಯವಿಟ್ಟು ಏನಾದರೂ ಒಂದು ತಿಂಗಳಿಗೆ ಮೂರು ದಿನ ಬಿಟ್ಟರು, ಒಂದು ನಾಲ್ಕು ದಿನ ಬಿಟ್ರು ಕರೆಕ್ಟಾಗಿ ಸರ್ವರ್ ಇದ್ದರೆ, ಅರ್ಥ ಆಯ್ತಾ, ಇಮ್ಮಿಡಿಯೇಟ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು ಅಥವಾ ರೇಷನ್ ಕಾರ್ಡು ಹೊಸ ಅರ್ಜಿ ಆಗಿರ್ಬೋದು, ಇಮ್ಮಿಡಿಯೇಟ್ಲಿ ತೊಗೊಳ್ಬೋದು, ಸಬ್ಮಿಟನ್ನು ಮಾಡ್ಬೋದು, ಅರ್ಥ ಆಯ್ತಾ? ಯಾರೂ ಸಹ ಕುತ್ಕೊಂಡು ನಿಂತ್ಕೊಂಡು ವೆಯ್ಟ್ ಮಾಡೋದು, ಗಂಟೆಗಟ್ಟಲೆ ಕುತ್ಕೊಂಡು ಆ, ಪಾಪ ಆಚೆ ಅಲಿಯೋದು ಇವೆಲ್ಲ ಬೇಕೇ ಆಗಿರೋದಿಲ್ಲ. ಸರ್ವರ್ ಕರೆಕ್ಟಾಗಿದ್ದರೆ ಇಮ್ಮಿಡಿಯೇಟ್ಲಿ ನಾವು ಅರ್ಜಿಯನ್ನು ಕೂಡಲೇ ಸಬ್ಮಿಟನ್ನು ಮಾಡ್ಬೋದು. ಬಟ್ ಇನ್ನೊಂದು ದಿನ ಯಾವ ಟೈಮ್ನಲ್ಲಿ ಬಿಡ್ತಾರೆ, ಯಾವಾಗ ಬಿಡ್ತಾರೆ ಅಂತ ಅದ್ರ ಬಗ್ಗೆ ಒಂದು ಸ್ವಲ್ಪನೂ ಸಹ ಮಾಹಿತಿನೇ ನಮಗೆ ಸಿಗೋದಿಲ್ಲ. ಅಕಸ್ಮಾತ್ ಬಿಟ್ಟಿರೋದು ಉಂಟಾದರೆ ಒಂದೆರಡು ಅವರ್ ಮುಂಚೆ, ಒಂದು ದಿನದ ಮುಂಚೆ ನಮ್ಗೆ ಗೊತ್ತಾಗ್ಬೋದು. ಇಲ್ಲ ನೋಟಿಸ್ ಕೊಟ್ಟರೆ ಒಂದೆರಡು ದಿನದ ಮುಂಚೆ ಅಥವಾ ಒಂದು ದಿನದ ಮುಂಚೆ ಗೊತ್ತಾಗ್ಬೋದು ಅಷ್ಟೇ. ಕೊಟ್ಟಿಲ್ಲ ಅಂದರೆ ಬಿಟ್ಟಾಗಲೇ ಅದು ನಾರ್ಮಲ್ ಟೈಮಿಂಗ್ಸ್ ಹೇಳೋದಾದರೆ ಸುಮಾರು ಒಂದು ಎರಡು ಗಂಟೆಯಿಂದ ಹಿಡಿದು ಒಂದು ನಾಲ್ಕು ಗಂಟೆ ತನಕ ಬಿಡ್ಬೋದು. ಇಲ್ಲ ಅಂದರೆ ಹತ್ತು ಗಂಟೆಯಿಂದ ಹಿಡಿದು ಅಥವಾ ಹನ್ನೊಂದು ಗಂಟೆಯಿಂದ ಹಿಡಿದು ಒಂದು ಎರಡು ಗಂಟೆ ಗಂಟೆ ಬಿಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಇದು ಒಂದು ನಾರ್ಮಲ್ ಟೈಮಿಂಗ್ಸ್ ಅಂತಲೇ ಹೇಳ್ಬೋದು. ಬಟ್ ಆದರೆ ಒಂದು ಒಂದೊಂದು ಗಂಟೆಗಳ ಕಾಲಾವಕಾಶದಲ್ಲಿ ಏನಾದರೂ ಬಿಟ್ಟರೆ ಹತ್ತರಿಂದ ಹನ್ನೊಂದು ಗಂಟೆ, ಇಲ್ಲಾಂದರೆ ಹನ್ನೆರಡರಿಂದ ಒಂದು ಗಂಟೆ, ಇಲ್ಲಾಂದರೆ ಒಂದರಿಂದ ಎರಡು ಗಂಟೆ, ಈ ಥರ ಒಂದು ಟೈಮಿಂಗ್ಸನ್ನು ಫಾಲೋ ಮಾಡ್ತಾರೆ. ಬಟ್ ಯಾವ ಟೈಮ್ನಲ್ಲಿ ಬಿಡ್ತಾರೆ, ಒಂದು ಹತ್ತು ಗಂಟೆಯಿಂದ ಹಿಡಿದು ಐದು ಗಂಟೆ ಒಳಗಡೆ ಯಾವ ಟೈಮಿಂಗ್ಸ್ನಲ್ಲಿ ಬೇಕಾದರೂ ಬಿಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಏನಾದರೂ ನಿಮ್ಗೆ ಇನ್ಫಾರ್ಮೇಷನ್ಸ್ ಬೇಕು ಅಂದರೆ ದಯವಿಟ್ಟು ಅವಾಗ ಅವಾಗ ನಾನು ಮಾಡುವಂಥ ಒಂದು ವೀಡಿಯೋಸ್ಗಳಾಗಿರ್ಬೋದು, ನಿಮ್ಗೇನಾದರೂ ಒಂದು ಸೈಬರ್ ಇನ್ಫಾರ್ಮೇಷನ್ಸ್ಗಳಾಗಿರ್ಬೋದು, ಅಪ್ಲಿಕೇಶನ್ಸ್ಗಳಾಗಿರ್ಬೋದು, ಲೋನ್ ಏನಾದರೂ ಪಿ ಎಂ ವಿಶ್ವಕರ್ಮ ಅಂತ ಹೊಸ ಅರ್ಜಿಗಳಾಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಳ್ಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅದಕ್ಕೆ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಇನ್ನೇನಕ್ಕೂ ಅಲ್ಲ. ಅರ್ಥ ಆಯ್ತಾ? ಸರ್, ಮೊದಲನೇದಾಗಿ ನೀವೇನು ಮಾಡ್ತೀರಾ ಅಂದರೆ ಸೈಬರ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಾನು ಮುಂಚೆಯಿಂದನೂ ಹೇಳ್ತಾನೆ ಇದ್ದೀನಿ, ಕಾಂಟ್ಯಾಕ್ಟ್ ಮಾಡಿಕೊಂಡು ಸ್ವಲ್ಪ ಆವಾಗ ಅವಾಗ ವಿಸಿಟ್ ಮಾಡಿದ್ರೆ ಅವರು ಬಿಟ್ಟಿದ ತಕ್ಷಣ ಕೂಡಲೇ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಅರ್ಜಿಯನ್ನು ಸಲ್ಲಿಸ್ಕೊಡ್ತಾರೆ. ನೀವೇನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಕೂಡಲೇ ಡಾಕ್ಯುಮೆಂಟ್ಸ್ಗಳು ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಳ್ಳಿ. ಅರ್ಥ ಆಯ್ತಾ? ಈ ಥರ ಒಂದು ನೀವು ಈ ಥರ ಒಂದು ಬಿಡುವಂಥ ಒಂದು ಸಾಧ್ಯತೆಗಳಿರ್ತದೆ. ಬಟ್ ಮುಂದಿನ ದಿನಗಳಲ್ಲಿ ಸರ್ವರ್ ಇಲ್ಲದೇನೆ ಬಿಡುವಂಥ ಒಂದು ಸಾಧ್ಯತೆಗಳು ಇರಬಹುದು. ಅರ್ಥ ಆಯ್ತಾ? ಇರ್ತದೆ. ಅರ್ಥ ಆಯ್ತಾ? ಬಿಡ್ತಾರೆ. ಏನೇ ಎಲೆಕ್ಷನ್ ಮುಗಿದ್ರೆ ಮೋಸ್ಟ್ಲಿ ಕಂಪಲ್ಸರಿ ಆಗಿ ಒಂದು ತಿಂಗಳಿಗೆ ಒಂದು ಹತ್ತು ದಿನ ಆಗಿರ್ಬೋದು, ಒಂದು ಐದು ದಿನ ಆಗಿರ್ಬೋದು, ಅಟ್ಲೀಸ್ಟ್ ಒಂದು ವಾರ ಒಂದು ವಾರ ಒಂದು ಐದೈದು ಅವರ್ ಥರ ಬಿಡುವಂಥ ಒಂದು ಸಾಧ್ಯತೆಗಳು ಇದೆ. ವೆಯ್ಟ್ ಮಾಡಿ, ಆ ಥರ ಏನಾದರೂ ಆದ್ರೆ ನಿಮಗೂ ಸಹ ಅನುಕೂಲ ಆಗುತ್ತೆ. ಅದೇ ರೀತಿ ಎಷ್ಟೋ ಜನ ಪೇಷಂಟ್ಸ್ಗಳು, ವಿದ್ಯಾರ್ಥಿಗಳು ಅಥವಾ ವಯಸ್ಸಾದಂತಹವರು ಇಂಥವ್ರಿಗೆಲ್ಲ ತುಂಬ ಅನುಕೂಲ ಆಗುವ ಒಂದು ಸಾಧ್ಯತೆಗಳಿದೆ. ಕೂಲಿ ಕಾರ್ಮಿಕರು, ಬಡವರು ಇಂಥವ್ರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಅತ್ಯವಶ್ಯಕ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಥರ ಇದ್ರ ಬಗ್ಗೆ ಎನಿ ಇನ್ಫಾರ್ಮೇಷನ್ಸ್ ಏನಾದರೂ ಇದ್ರೂ ಸಹ ನಾನು ನಿಮಗೆ ಇಮಿಡಿಯೇಟ್ಲಿ ನಾನು ತಿಳಿಸುವಂಥ ಒಂದು ಪ್ರಯತ್ನ ನಾನು ನಿಮಗೆ ಮಾಡ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.